ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇದು ನೋಡಿ, ನಾವು ಕಿಳ್ಸಿಂಗ್ ಹಾಕಿದ್ವಿ. ಬೇರೆ ಕಡೆ ಎಲ್ಲ ಕಡಲೆ ಬೀಜ ಅಂತಾರೆ, ಕಡಲೆಕಾಯಿ ಅಂತಾರೆ. ನಮ್ಮ ಕಡೆ ಶೇಂಗಾ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಶೇಂಗಾ ಅಂತಾರೆ.
ಶೇಂಗಾದಲ್ಲಿ ಎರಡು ವಿಧಗಳು ಸ್ನೇಹಿತರೆ. ಎರಡು ವಿಧಗಳು ಯಾವುವು ಅಂತಂದ್ರೆ, ಒಂದು ಕೀಳ್ಸಿಂಗ, ಇನ್ನೊಂದು ಹೆಬ್ಸಿಂಗ ಅಂತಂದು. ಇದು ಕೀಳ್ಸಿಂಗ ಬಂದ್ಬಿಟ್ಟು 4 ತಿಂಗಳಲ್ಲಿ ಬಂದ್ಬಿಡುತ್ತೆ. 4 ತಿಂಗಳಾದಮೇಲೆ 4 ದಿನ ಸಹಿತ ತಡೆಯಲ್ಲ ಇದು, 4 ತಿಂಗಳು ಬರುತ್ತೆ. ಮತ್ತು ಇನ್ನೊಂದು ಹೆಬ್ಸಿಂಗ್ ಅಂತ ಬರತ್ತೆ. ಅದು ಹೆಬ್ಸಿಂಗ್ ಬಂದ್ಬಿಟ್ಟು ಏನಪ್ಪ ಅಂದ್ರೆ ಒಂದು 6 ತಿಂಗಳು ಬೆಳೆ ಅದು. ಅದು ತುಂಬ ಚೆನ್ನಾಗಿರ್ತೈತಿ ತಿನ್ನೋದಕ್ಕೆ ಮಾತ್ರ. ಇದು ಕಿಳ್ಸಿಂಗ ಚೆನ್ನಾಗಿರ್ತೈತಿ ತಿನ್ನೋದಕ್ಕೆ. ಕಿಳ್ಸಿಂಗ ತುಂಬ ಒಳ್ಳೆಯದು. ಮತ್ತು ಹೆಬ್ಸಿಂಗ ಅದು ಎಣ್ಣೆಗೆ, ಅಂದ್ರೆ ಈ ಕೋಲ್ಡ್ ಪ್ರೆಸ್ ಆಯಲು ಮತ್ತು ಎಣ್ಣೆಗಾಣ ಅಂತಲ್ಲೇ ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಕೂಡ ಯೂಸ್ ಮಾಡ್ತಾರೆ, ಬಟ್ ಇದು ತಿನ್ನೋಕೆ ತುಂಬ ಚೆನ್ನಾಗಿರ್ತೈತಿ.
ಏನಪ್ಪ ಅಂತಂದ್ರೆ ಶೇಂಗಾ ಬಳ್ಳಿ ಇದು ಇನ್ನೂ ತುಂಬ ಚೆನ್ನಾಗಿ ಹಿಡಿಯೋದು. ಅವಾಗ ಶೇಂಗಾ ಬಳ್ಳಿ ಬಂದಾಗ, ಶೇಂಗಾ ಕಾಯಿ ಹಿಡಿದಾಗ ಬಿಸಿಲು ಭಾಳ ಬೀಳ್ಬೇಕಿತ್ತು ಇದಕ್ಕೆ. ಮಳೆ ಭಾಳ ಆಯಿತು. ನಮ್ಮ ಹೆಸರಿಂದು ಕಟಾವು, ಹೆಸರು ಕಟಾವು ಮಾಡ್ಬೇಕಾದ್ರೆ, ಕಟಾವು ಮಾಡೋ ಮುಂಚೆ ಹೆಸರು ಬಂದಾಗ ಹೆಂಗೆ ಮಳೆ ಬಿತ್ತು ನೋಡಿರಿ. ಆ ಒಂದು ಮಳೆ ಬಿತ್ತಲ್ಲ, ಆ ಒಂದು ಮಳೆ ಬಿದ್ದಾಗ ಇದು ಹೈಟ್ ಆಗ್ಕೊಂತ ಹೋಗ್ಬಿಡ್ತೈತಿ. ನಿಜವಾಗ್ಲೂ ಇಷ್ಟು ಹೈಟ್ ಬೆಳಿಬಾರ್ದಿದು, ಬೆಳೀತು. ಮತ್ತೇನು ಮಾಡೋಕ್ಕಲ್ಲ, ಮಳೆ ಬೀಳೋದ್ರಿಂದ ಜಾಸ್ತಿ ಹೈಟ್ ಬೆಳೆದ್ಬಿಡ್ತು. ಇದಕ್ಕೆ ಏನಪ್ಪ ಅಂದ್ರೆ ಬಿಸಿಲು ಬೀಳ್ಬೇಕಿತ್ತು ಅವಾಗ. ಮಗಿ ಮಳೆ ಬಿಸಿಲು ಜಾಸ್ತಿ ಬಿದ್ದಿತ್ತಪ್ಪ ಅಂದ್ರೆ ಕಾಯಿ ಜಾಸ್ತಿ ಹಿಡಿಯೋದು. ಅವಾಗ ಬೀಳಿಲ್ಲ, ಹಾಗಾಗಿ ಹೈಟ್ ಜಾಸ್ತಿ ಆಯಿತು, ಇಳುವರಿ ಕೂಡ ಕುಂಠಿತ ಆಯಿತು. ಇರಲಿ, ಅದೊಂದು ವಿಷಯ. ಏನಪ್ಪ ಅಂತಂದ್ರೆ ಇಷ್ಟಿದೆ ನೋಡಿ ಶೇಂಗಾದ್ದು. ಶೇಂಗಾ ಬೆಳಿತೀವಲ್ಲ, ಇಷ್ಟಿದೆ. ಇವಾಗ ನೋಡಿ ಶೇಂಗಾ ಕೀಳ್ತಾ ಇದ್ದೀವಿ, ಈಗ ಮಳೆ ಬಂದ್ಬಿಡ್ತು. ನಿನ್ನೆ ಮಳೆ ಬಂದ್ಬಿಡ್ತು. ಅವಾಗೂ ನಾವು ಹೆಸರು ಕಟಾವು ಹಾಕ್ಬೇಕಾದ್ರೂ ಮಳೆ ಬಂತು. ಇನ್ನೇನು ಹೆಸರು ಕಟಾವು ಹಾಕ್ಬೇಕು ಅನ್ನೋದ್ರಾಗ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಒಂದೂವರೆ ತಿಂಗಳು ಮಳೆ ಹಿಡ್ಕೊಂಬಿಡ್ತು. ಹಾಗಾಗಿ ಹೆಸರು ಕಾಳೆಲ್ಲ ಡ್ಯಾಮೇಜ್ ಬಂದು. ಇದು ನೋಡೋಣ, ಇವತ್ತೇನೋ ಕಡಿಮೆ ಆಗಬಹುದು ಅಂತ ಒಂದು ನನ್ನ ಅನಿಸಿಕೆ. ನೋಡೋಣ, ಏನು ಮಾಡೋಕ್ಕಲ್ಲ, ರೈತ ಎರಡಕ್ಕೂ ಅಡ್ಜಸ್ಟ್ಮೆಂಟ್ ಆಗಲೇಬೇಕು. ಒಂದು ಪ್ರಕೃತಿ ಜೊತೆ ಹೊಂದ್ಕೋಬೇಕು. ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಪ್ರಕೃತಿ ಜೊತೆ ಒಂದು ಸಾರಿ ಪ್ರಕೃತಿ ಕೈ ಕೊಡ್ತೈತಿ ನಮ್ಗೆ, ಮಳೆ ಕೈ ಕೊಡ್ತೈತಿ, ಇಲ್ಲಾಂದ್ರೆ ಮಳೆ ಜಾಸ್ತಿ ಆಗಿ ಕೈ ಕೊಡ್ತೈತಿ. ಇನ್ನೊಂದು ಏನಾಗುತ್ತಪ್ಪ ಅಂತಂದ್ರೆ, ನಾವಿಲ್ಲೆಲ್ಲ ಚಲೋ ಬೆಳಿತೀವಿ, ಮತ್ತು ಅಲ್ಲಿ ತೊಗೊಂಡು ಹೋಗ್ತೀವಿ. ಅಲ್ಲಿ ದಲ್ಲಾಳ್ರ ಕಾಟ, ಅವ್ರ ಕಾಟ. ಯಾಕಂದ್ರೆ ನಮಗೆ ಮಾರ್ಕೆಟಿಂಗ್ ಮಾಡೋಕೆ ಬರಲ್ಲ, ರೈತರಿಗೆ ಮಾರ್ಕೆಟಿಂಗ್ ಮಾಡೋಕೆ ಬರಲ್ಲ. ಮಾರ್ಕೆಟಿಂಗ್ ಎದಕ್ಕೆ ಮಾಡೋಕೆ ಬರಲ್ಲಪ್ಪ ಅಂತಂದ್ರೆ, ನೋಡಿರಿ, ನಾವು ಒಂದೇ ಬೆಳೆ ಹಾಕಿರಲ್ಲ, ಹೆಸರು ಒಂದೇ ಹಾಕಿರಲ್ಲ. ಹೆಸರು ನಾವು ಬೆಳೆದ್ಬಿಟ್ಟು ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಒಂದೇ ಬೆಳೆ ಹಾಕಿರಲ್ಲ. ಹೆಸರು ಈಗ ನೋಡಿ, ಇನ್ನೊಂದು ಒಂದು ವಾರ, ಒಂದು 10 ದಿನದಾಗ, 10-15 ದಿನದಾಗ ಕಡ್ಲೆ ಬಿತ್ತಬೇಕು. ಕಡ್ಲೆ ಬಿತ್ತಕ್ಕೆ ಅದಕ್ಕೆ ಹೊಲ ಹದ ಮಾಡ್ಕೋಬೇಕು. ಹೊಲನ ಹೊಲ ಹದ ಮಾಡ್ಕೋಬೇಕಲ್ಲ, ಹಾಗಾಗಿ ಅದಕ್ಕೆಲ್ಲ ಒತ್ತು ಅದಕ್ಕೆ ಕೊಡ್ತೀವಿ. ಹೆಸ್ರು ಬಿತ್ತಿರ್ತೀವಲ್ಲ, ಆವಾಗ ಅದನ್ನು ಖರ್ಚು ಮೇಂಟೈನ್ ಮಾಡೋಕೆ ಅಲ್ಲಿಗೆ ದುಡ್ಡು ಬೇಕಾಗಿರುತ್ತೆ ನಮ್ಗೆ. ಹಂಗಾಗಿ ನಾವು ಮಾರ್ಕೆಟಿಂಗ್ ಮಾಡೋಕೆ ಹೋಗಲ್ಲ, ದಲ್ಲಾಳ್ರ ಕೈ ಕೊಟ್ಬಿಡ್ತೀವಿ. ಅವರು ಒಂದಿಷ್ಟಂತ ರೇಟ್ ಮಾಡ್ತಾರೆ, ಆ ರೇಟಲ್ಲಿ ಅವ್ರು ತೊಗೊಂತಾರೆ. ಏನಪ್ಪ ಅಂತಂದ್ರೆ ಮಾಲಿಗೆ ಮಾಲು ತಕ್ಕಂಗೆ ಬೆಲೆ ಇದ್ದೇ ಇದೆ. ಆದರೆ ಈ ವರ್ಷ ತುಂಬ ಲಾಸ್ ಆಯಿತು. ಮಾಲು ಚೆನ್ನಾಗಿತ್ತಪ್ಪ ಅಂದ್ರೆ ಯಾವತ್ತೂ ಬೆಲೆ ಕೈ ಕೊಡೋಂಗಿಲ್ಲ. ಏನು ಮಾಡಬೇಕು, ಇತ್ತ ಮಳೆ ಒಂದು, ಇತ್ತ ಇದು ಒಂದು. ಹಂಗಾಗಿ ಇಲ್ಲಿ ಚೆನ್ನಾಗಿ ಬೆಳೆದ್ರಪ್ಪ ಅಂದ್ರೆ ಅಲ್ಲಿ ರೇಟ್ ಸಿಗೋಲ್ಲ, ಇಲ್ಲಿ ಚೆನ್ನಾಗಿ ಬೆಳೆದಿರ್ತೈತಿ, ಅಲ್ಲಿ ರೇಟ್ ಸಿಗೋಲ್ಲ. ಹಿಂಗೆ ವ್ಯತ್ಯಾಸ ಆಗಿರ್ತೈತಿ. ಏನಪ್ಪ ಅಂದ್ರೆ ರೈತ ಎರಡಕ್ಕೂ ಹೊಂದ್ಕೋಬೇಕು. ಒಂದು ಪ್ರಕೃತಿ ಜೊತೆನೂ ಹೊಂದ್ಕೋಬೇಕು, ಒಂದು ದಲ್ಲಾಳ್ರಿ ಅವ್ರ ಕಾಟಕ್ಕೂ ಹೊಂದ್ಕೋಬೇಕು. ಈ ಹೊಂದ್ಕೊಂಡು ಹೋಗೋದಕ್ಕೆ ರೈತ ಅಂತಾರೇನೋ. ಆ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಒಂದು ಸಮಾನಾರ್ಥಕ ಪದನೇ ರೈತ ಅಂತ ನನ್ನೊಂದು ಅನಿಸಿಕೆ. ಇರಲಿ, ಏನೇ ಆಗಲಿ, ಎಷ್ಟೇ ಕಷ್ಟ ಆಗಲಿ, ನಾವು ರೈತರು ಮಾಡಲೇಬೇಕು. ಇವತ್ತು ರೇಟ್ ಕಡಿಮೆ ಆಗೈತೆ ಅಂತಂದು ಬೆಳೆದು ಬಿಡೋಂಗಿಲ್ಲ, ಬೆಳೆದೇ ಬೆಳಿತೀವಿ. ದೇವರು ಕೊಡೋನು ಕೊಟ್ಟ ಕೊಡ್ತಾನೆ, ಹಾಗೆ ಜೀವನ. ಸರಿನಾ ವೀಕ್ಷಕರೇ, ಈ ಒಂದು ಶೇಂಗಾ ಕೃಷಿ ಬಗ್ಗೆ ಮತ್ತು ನಾನು ಸ್ವಲ್ಪ ಮಾತಾಡಿದೆ ಇವತ್ತು. ಈ ಒಂದು ಮಾತಿನ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.